ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಎನರ್ಜಿ ಏನಿದೆ ಅಂದರೆ, ಪರಶಿವನಿಂದ ನಿಮಗೆ ಯಾವ ಸಂದೇಶ ಇದೆ ಅನ್ನೋದು ಇವತ್ತಿನ ಟಾಪಿಕ್ ಆಗಿದೆ. ಇವತ್ತು ಶಿವನಿಂದ ಏನೆಲ್ಲ ನಿಮಗೆ ಸಂದೇಶಗಳು ಸಿಗುತ್ತವೆ ಅನ್ನೋದನ್ನ ನೋಡೋಣ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ಇದು ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವ್ರು ಮಾತ್ರ ತೆಗೆದುಕೊಳ್ರಿ, ಇನ್ನು ಉಳಿದವರೆಲ್ಲ ಸ್ಕಿಪ್ ಮಾಡಿ. ಯಾವ ವಿಡಿಯೋ ನೋಡ್ತಾ ಇದ್ದೀರಾ ಆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಒಂದು ಹೆಲ್ಪ್ ಆಗುತ್ತೆ. ಯಾಕೆಂದರೆ ಇನ್ನಷ್ಟು ವಿಡಿಯೋಗಳು ಮಾಡೋಕ್ಕೆ ನನಗೂ ಒಂದು ಒಳ್ಳೆ ಎನರ್ಜಿ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ಕಾರ್ಡ್ ಶಿವನಿಂದ ನಿಮಗೆ ಏನೆಲ್ಲ ಸಂದೇಶ ಬಂದಿದೆ ಅನ್ನೋದನ್ನು ನೋಡೋಣ. ಪರಮೇಶ್ವರ ನಿಮಗೆ ಯಾವೆಲ್ಲ ಸಂದೇಶಗಳನ್ನು ಕೊಟ್ಟಿದ್ದಾರೆ, ನಿಮಗೆ ಮುನ್ನ ಮುಂಜಾಗ್ರತೆ ಏನಿದೆ, ಆಮೇಲೆ ನೀವೇನಾದರೂ ಅವರಲ್ಲಿ ಬೇಡಿಕೆ ಇಟ್ಟಿದ್ರೆ ಆ ಬೇಡಿಕೆ ಆಗುತ್ತಾ ಇಲ್ವಾ, ಶಿವನಿಂದ ಏನೆಲ್ಲ ನಿಮಗೆ ಸಹಾಯ ಆಗ್ತಾ ಇದೆ ಅನ್ನೋದನ್ನು ಇವತ್ತಿನ read. Seven of Swords, Queen of Cups, Page of Pentacle, Three of Swords ಮತ್ತು ಜಸ್ಟಿಸ್. ಇವತ್ತಿನ ಕಾರ್ಡು ಶಿವನಿಂದ ನಿಮಗೆ ಏನೆಲ್ಲ ಸಂದೇಶ ಇದೆ ಅಂದರೆ ಹೇಳ್ತೀನಿ. ನಿಮ್ಮ ಜೀವನದಲ್ಲಿ ಶಿವನ ಸಂದೇಶ ಏನಪ್ಪ ಅಂದರೆ, ಮೊದಲನೇದಾಗಿ Seven of Swords. Seven of Swords ಅಂದರೆ ನಿಮ್ಮ ಜೀವನದಲ್ಲಿ ತುಂಬಾನೇ ಕಷ್ಟಗಳು ನಿಮ್ಮ ಬೆನ್ನ ಹಿಂದೆ ನಡೀತಾ ಇದೆ. ನಿಮಗೆ ನೀವು ನಂಬಿರುವಂತಹ ವ್ಯಕ್ತಿಗಳು ತುಂಬಾನೇ ಕಷ್ಟ ಕೊಟ್ಟಿದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿ ತುಂಬ ಸವಾಲು ಸವಾಲುಗಳಿವೆ, ಸಮಸ್ಯೆಗಳು, ಅಡ್ಡಿ ಆತಂಕಗಳು ಹೆಚ್ಚಾಗಿದೆ. ಆ ಅಡ್ಡಿ ಆತಂಕಗಳನ್ನ ಹೇಗಪ್ಪ ನಾನು ನಿಭಾಯಿಸ್ಬೇಕು, ನಾವು ಹೇಗೆ ಅದನ್ನ ಕಣ್ ಕಂಡು ಹಿಡಿದು ಅದರಿಂದ ನಾವು ಹೇಗೆ ಮುಕ್ತಿ ಪಡ್ಕೋಬೇಕು ಅನ್ನೋದು ಈ ಕಾರ್ಡಿನ ಉದ್ದೇಶ ಆಗಿರ್ತೈತಿ. ಏನಪ್ಪ ನಿಮ್ಮ ಸಮಸ್ಯೆ ಅಂದ್ರೆ ಏನಾಗಿರ್ಬೋದು, ನಿಮ್ಮಲ್ಲಿ ಯಾವೆಲ್ಲ ಸಮಸ್ಯೆಗಳು, ನೀವು ಜೀವನದಲ್ಲಿ ಏನೆಲ್ಲ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ, ತುಂಬಾನೇ ಕಷ್ಟ ಅನುಭವಿಸ್ತಾ ಇದ್ದೀರಾ, ಯಾವ ಯಾವ ಥರದಲ್ಲಿ ಅಂದ್ರೆ ರಿಲೇಶನ್ಶಿಪ್ ಅಲ್ಲಾಗಿರ್ಬೋದು, ನೀವು ಮಾಡುವಂಥ ಕೆಲಸದಲ್ಲಾಗಿರ್ಬೋದು, ಮತ್ತೆ ನಿಮ್ಮ ವೈಯಕ್ತಿಕವಾಗಿ ಏನಾದರೂ ಡಿಪ್ರೆಷನಲ್ಲಿ ಹೋಗಿರ್ಬೋದು, ನಿಮ್ಮ ಒಂದೊಂದು ನಡೆಯಲ್ಲಿಯೂ ಸಹಿತ ಅತ್ತ ಅಡ್ಡಿ ಆತಂಕಗಳು, ಸವಾಲುಗಳನ್ನ ತುಂಬಾನೇ ಎದುರಿಸ್ತಾ ಇದ್ದೀರಾ. ಆ ಈ ಸವಾಲುಗಳನ್ನ ಹೇಗೆ ಎದುರಿಸ್ಬೇಕು, ನಾವು ಏನ್ ಮಾಡ್ಬೇಕು ಅಂತ ಹೇಳಿ ನೀವು ತುಂಬಾನೇ ಕಷ್ಟ ಪಡ್ತಾ ಇದ್ದೀರಾ. ಮತ್ತೆ ನಿಮ್ಮ ಜೊತೆಗಿರೋರು ನಿಮಗೆ ಹಾರ್ಟ್ ಬ್ರೇಕ್, ಇಲ್ಲಿ ಹಾರ್ಟ್ ಬ್ರೇಕ್ ಕಾರ್ಡ್ ಬರ್ತಾ ಇದೆ. ನೀವು ನಂಬಿರುವಂತಹ ವ್ಯಕ್ತಿ ಅಂದ್ರೆ ಇಲ್ಲಿ ಪ್ರೀತಿಯ ಸಂಕೇತ ಆಯ್ತು. ಇದು ಪ್ರೀತಿ ಇಲ್ಲಿ ಯಾರಾದ್ರೂ ಮೋಸ ಹೋಗಿದ್ರೆ, ಪ್ರೀತಿಯಿಂದ ನೀವೇನಾದ್ರೂ ಯಾರಾದ್ರೂ ನಂಬಿದ್ರೆ, ನೀವು ಕಣ್ಣು ಮುಚ್ಕೊಂಡು ಎಲ್ಲರನ್ನೂ ನಂಬಿದ್ದೀರಾ ಅಂತ ನಂಬಿರ್ತೀರ. ಆ ನಂಬಿಕೆನೇ ನಿಮಗೆ ಮೋಸವಾಗಿದೆ. ನಿಮ್ಮ ಹಾರ್ಟಿಗೆ ಮೂರ್ ಚೂರಿ ಅಂದ್ರೆ ಮೂರ್ ಚೂರಿ ಅಂದ್ರೆ ನಿಮ್ಮ ನಿಮ್ಮನ್ನ ತುಂಬಾನೇ ಮೋಸ ಮಾಡಿದ್ದಾರೆ. ನಿಮಗೆ ಎಷ್ಟು ನಿಮ್ಮ ಪ್ರೀತಿ, ನೀವು ಎಷ್ಟು ಪ್ರೀತಿಯಿಂದ ಅವ್ರ ಜೊತೆಗಿದ್ರೆ, ನೀವು ಅವ್ರನ್ನ ಎಷ್ಟು ನಂಬಿದ್ರೆ, ನೀವು ಎಷ್ಟು ಇದು ಮಾಡಿದ್ರೆ, ಅವರು ನಿಮ್ಮನ್ನ ತುಂಬಾನೇ ಮೋಸಕ್ಕೊಳಪಡಿಸಿದ್ದಾರೆ. ಆ ಮೋಸದಕ್ಕೆ ನೀವು ಆ ಸವಾಲನ್ನು, ಆ ಅಡ್ಡಿಯನ್ನು ಅದನ್ನು ಹೇಗೆ ಬಗೆಹರಿಸ್ಕೋಬೇಕು, ಹೇಗೆ ನಾನು ಅದರಿಂದ ಹೊರಗೆ ಬರ್ಬೇಕು ಅನ್ನೋದನ್ನ ನೀವು ಪ್ರಯತ್ನ ಪಡ್ತಾ ಇದ್ರೆ ಅಂದ್ರೆ ಪ್ರಯತ್ನ ಪಡ್ತಾ ಇದ್ದೀರಾ. ಆದ್ರೆ ಆ ಪ್ರಯತ್ನದಲ್ಲಿ ನೀವು ಹೋಗಿ ಮತ್ತೆ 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 ನಿಮಗೆ ಅವ್ರು ಏನ್ ಮಾಡ್ತಾ ಇದಾರೆ, ಮೋಸ ಮಾಡಿ ಮಾಡಿ ನಂಬಿಸಿ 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 ನಿಮಗೆ ಮೋಸ ಮಾಡ್ತಿದ್ದಾರೆ. ಇಲ್ಲಿ ಸೆವೆನ್ ಆಫ್ ಸೋರ್ಸ್ ಅದೇನ ಹೇಳಿದ್ನಲ್ಲ, ನಿಮ್ಮ ಬೆನ್ನ ಹಿಂದೆ ನಿಮ್ಮನ್ನೇ ನಿಮಗೆ ಮೋಸ ಮಾಡ್ತಾ ಇದ್ದಾರೆ. ನಿಮಗೆ ಗೊತ್ತಿಲ್ಲದೇ ನಿಮಗೆ ಮೋಸ ಮಾಡ್ತಾ ಇದ್ದಾರೆ. ನಿಮ್ಮನ್ನ ಪ್ರೀತಿಲಿ ಬಲೆ, ಪ್ರೀತಿ ಬಲೆಯಲ್ಲಿ ಹ್ಮ್ ಹೇಳ್ತಾರಲ್ಲ, ಬೀಸ್ಕೋತಾರೆ, ಬೀಳ್ಸ್ಕೊತಾರೆ. ಅವರ ಮಾತನ್ನ ಮಾತಿನ ಚಾತುರ್ಯದಿಂದ ಅವರ ಮುಗ್ಧತೆ, ನಿಮ್ಮ ಮುಗ್ಧತೆಯನ್ನು ಅವರು ಅವರ ಇದಕ್ಕೆ ಒಳಪಡಿಸ್ಕೊಂಡು ಅವರು ನಿಮ್ಮನ್ನ ಪ್ರೀತಿಯಿಂದನೇ ಎಳ್ಕೊಂಡು ನಿಮಗೆ ಚೂರಿ ಹಾಕ್ತಾ ಇದ್ದಾರೆ. ಈಗ ರಿಲೇಶನ್ಶಿಪ್ ಅಲ್ಲಿ ಆಗಿರ್ಬೋದು, ಅಥವಾ ಯಾವುದೇ ಒಂದು ಸಂಬಂಧದಲ್ಲಿ ಆಗಿರ್ಬೋದು, ಅಥವಾ ಯಾರೋ ಒಂದು ಬಿಸ್ನೆಸ್ನ ಮಾಡ್ತಾ ಇದ್ದೀನಿ ಅಂತ ಹೇಳಿ ನಿಮಗೆ ಮೋಸ ಮಾಡ್ತಿರ್ಬೋದು. ಅದರಲ್ಲಿ ಅಷ್ಟು ಲಾಭ ಇದೆ, ಇದರಲ್ಲಿ ಇಷ್ಟು ಲಾಭ ಇದೆ, ನಾನು ನಿಮಗೆ ಇದು ಮಾಡ್ತೀನಿ ಅಂತ ಹೇಳಿ ಮಾಡ್ತಿರ್ಬೋದು. ಅಥವಾ ಏನೇ ಏನೇ ಒಂದಾಗಿರ್ಬೋದು, ಪ್ರತಿಯೊಂದು ವಿಚಾರ ಇದೆ ಅಂತ ಹೇಳಕ್ಕಾಗಲ್ಲ. ನೂರೆಂಟು ವಿಚಾರಗಳು. ಆ ವಿಚಾರದಲ್ಲಿ ನೀವು ಅವರನ್ನ ಎಷ್ಟು ನಂಬಿರ್ತೀರ, ಅವ್ರು ಅಷ್ಟೇ ನಿಮ್ಮನ್ನ ಮೋಸಗೊಳಿಸ್ತಾ ಇದ್ದಾರೆ, ಅಷ್ಟೇ ನಿಮ್ಗೆ ಇದು ಮಾಡ್ತಾ ಇದ್ದಾರೆ. ನೀವು ಅದು ನೀವು ತಿಳಿದೆ ಈಗ ನಿಮಗೆ ಅದು ಮನ್ ನಿಮ್ಮ ಗಮನಕ್ಕೆ ಬಂದಿರ್ಬೋದು. ಅದು ನಿಮ್ಮ ಗಮನಕ್ಕೆ ಬಂದಿರೋದ್ರಿಂದ ನಾನು ಇದರಿಂದ ಹೇಗೆ ಪಾರಾಗಬೇಕು, ಈ ಇದರಿಂದ ನಾನು ಹೇಗಪ್ಪ ಮುಕ್ತಿ ಪಡಬೇಕು ಅಂತ ಹೇಳಿ ನೀವು ಯೋಚನೆ ಮಾಡ್ತಿರ್ಬೋದು. ಇಲ್ಲಿ ಪೇಜ್ ಆಫ್ ಪೆಂಟಿಕಲ್ ಬಂದಿದೆ ನೋಡಿ. ಇಲ್ಲಿ ಪೇಜ್ ಆಫ್ ಪೆಂಟಿಕಲ್ ಅಂದ್ರೆ ನಿಮ್ಮ ವಯಸ್ಸು ಚಿಕ್ಕದಾಗಿರ್ಬೋದು, ನಿಮ್ಮ ನಿಮ್ಮನ್ನ ಅವರು ಎಷ್ಟು ಪ್ರೀತಿಯಿಂದ ನಿಮ್ಮನ್ನ ಎಷ್ಟು ಮೋಸ ಮಾಡ್ತಾ ಇದ್ದಾರೆ ಅಂದ್ರೆ ನಿಮ್ಮ ವ್ಯಕ್ತಿತ್ವವನ್ನು ಬಳಸ್ಕೊತಾ ಇದ್ದಾರೆ. ನಿಮ್ಮ ಮನಸ್ಥಿತಿ, ನಿನ್ನ ನಿಮ್ಮ ಮುಗ್ಧ ಮನಸ್ಸನ್ನು ಆ ಅವರು ವಶಪಡಿಸ್ಕೊಂಡು ಅವರು ನಿಮ್ಮ ಮುಗ್ಧ ಮನಸ್ಸಿಗೆ ತುಂಬಾನೇ ನೋವು ಕೊಡ್ತಾ ಇದ್ದಾರೆ, ಕಷ್ಟ ಕೊಡ್ತಾ ಇದ್ದಾರೆ. ಒಂಥರ ಹೇಗಪ್ಪ, ಚಿಕ್ಕವ್ರು ಇರ್ಬೋದು ನೀವು, ಚಿಕ್ಕ ವಯಸ್ಸಿನ ಅಂದರೆ ಎಲ್ಲ ಇರುತ್ತೆ, ಬಟ್ ಸ್ವಲ್ಪ ನಾಲೆಡ್ಜ್ ಕಡಿಮೆ ಅಂತ ಹೇಳ್ತಾರಲ್ಲ, ಈಗೆಲ್ಲ ಅನುಭವಗಳು ಎಲ್ಲರಿಗೂ ಇರೋದಿಲ್ಲ. ಈಗ ವಯಸ್ಸಿನ ತಲೆ ಮೇಲೆ ಈಗ ಏನಪ್ಪ ನಾವು ನಮ್ಮ ಪ್ರಾಕ್ಟಿಕಲ್ ಆಗಿ ಏನು ಯೋಚನೆ ಮಾಡ್ತಿರ್ತೀವಿ ನಾವು, ಅದನ್ನ ಅವ್ರು ಏನು ಮಾಡ್ಬಿಡ್ತಾರೆ, ನಿಮ್ಮ ಮುಗ್ಧ ಮನಸ್ಸನ್ನು ವಶ ಮಾಡಿಕೊಂಡು ಅವರು ನಿಮಗೆ ತೊಂದರೆ ಕೊಡೋಕ್ಕೆ, ನಿಮಗೆ ಇದು ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಮುಂದೆ ನಮ್ಮ ಜೀವನ ಹೇಗಾಗ್ಬೋದು, ಏನು ಮಾಡ್ಬೋದು, ಯಾವ ಥರ ನಾನು ಈ ದಾರಿಗೆ ಹೋಗಲಿ, ಅವರನ್ನೇ ನಾನು ಪ್ರೀತಿಸಿದ್ದೀನಿ, ಅವ್ರನ್ನೇ ಮದುವೆ ಆಗಲ ಅಥವಾ ಅವರನ್ನೇ ನಾನು ಅವ್ರ ಜೊತೆನೇ ಇರಲ್ಲ, ಏನು ಒಂಥರ ನೂರೆಂಟು ಆಲೋಚನೆಗಳಿಂದ ನೀವು ಮನಸ್ಸನ್ನು ಒಂಥರ ಕುತೂಹಲ ಅಂದರೆ ಯೋಚನೆ ಮಾಡ್ತಾ ಇದ್ದಾರೆ, ಯಾವ ಥರ ಹೋಗಬೇಕು, ಯಾವ ಥರ ಮಾಡಬೇಕು, ನಾನು ಇದರಿಂದ ಹೆಂಗೆ ಹೊರ ಬರಬೇಕು, ನಾವು ಏನೆಲ್ಲ ಮಾಡಬೇಕು ಅಂತ ಹೇಳಿ. ನೀವು ಯಾರಾದರೂ ಆಗಿರ್ಬೋದು, ಯಾವುದೇ ವಿಚಾರದಲ್ಲಾಗಿರ್ಬೋದು, ಅದರಿಂದ ಹೊರಗೆ ಬರೋಕ್ಕೆ ಭಾಳ ಪ್ರಯತ್ನ ಪಡ್ತಾ ಇದ್ದೀರಾ, ಆ ಪ್ರಯತ್ನ ಪಡ್ತಾ ಇದ್ದೀರಾ. ನೆಕ್ಸ್ಟು ಕ್ವೀನ್ ಆಫ್ ಕಪ್ಸ್, ಇದು ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ನಿಮ್ಮ ಡಿಪ್ರೆಷನ್ನಿಗೆ ನಿಮಗೆ ಮೋಸ ಮಾಡಿದಂತಹ ವ್ಯಕ್ತಿಗಳಿಗೆ ನಿಮ್ಮ ಎಲ್ಲ ಸಂಕಷ್ಟಗಳಿಗೂ ಒಬ್ಬ ಒಬ್ಬರ ಸಹಾಯ ನಿಮಗೆ ಸಿಗುತ್ತೆ, ಸಹಾಯ ಸಿಗುತ್ತೆ. ಒಂದು ಹೆಣ್ಣು ಮಗಳಿಂದ ನಿಮಗೆ ಸಹಾಯ ಸಿಗುತ್ತೆ. ಅದರಿಂದ ನೀವು ಹೊರಗೆ ಬರೋಕ್ಕೆ ಭಾಳ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಈ ಕಾರ್ಡ್ ತೋರಿಸುತ್ತೆ. ಅಂದರೆ ನಿಮ್ಮ ಪ್ರೀತಿಲಾಗಿರ್ಬೋದು, ನಿಮ್ಮ ಸಂಬಂಧದಲ್ಲಾಗಿರ್ಬೋದು, ನೀವು ಯಾವೇ ಯಾವುದೇ ಸಿಚುವೇಶನಲ್ಲಿ ನೀವು ಇರಬಹುದು, ಆ ಎಲ್ಲ ಸಿಚುವೇಶನ್ಗಳಿಗೂ ಒಂದು ಪರಿಹಾರ ಅಂತ ಇದ್ದೇ ಇರುತ್ತೆ ಅಲ್ವಾ? ಆ ಪರಿಹಾರಕ್ಕೆ ಒಬ್ಬರು ನಮಗೆ ಒಂದು ಸಲಹೆ ಅಥವಾ ಸಹಾಯ ಮಾಡೋಕ್ಕೊಬ್ರು ನಮಗೆ ಸಿಕ್ಕೇ ಸಿಗ್ತಾರೆ. ಒಳ್ಳೆಯವರಿಗೆ ದೇವರು ಯಾವ್ದಾರ ಯಾವ್ದಾವ್ದೋ ರೂಪದಲ್ಲಿ ಬರ್ತಾರಲ್ವ, ಆ ಥರ ನಿಮಗೆ ಒಂದು ಹೆಣ್ಣಿನ ರೂಪದಲ್ಲಿ ನಿಮ್ಮೆಲ್ಲ ಕಷ್ಟಗಳಿಗೂ ಪರಿಹಾರ ಮಾಡೋಕ್ಕೆ ಸಹಾಯ ಸಿಗುತ್ತೆ. ಇಲ್ಲಿ ಶಿವನ ಸಂದೇಶನೂ ಅದೇ ಆಗಿತ್ತಲ್ವ, ನೀವು ಎಷ್ಟು ಇಲ್ಲಿ ಎಷ್ಟು ನೀವು ಅವ್ರನ್ನ ನಂಬಿದ್ದೀರಾ, ಶಿವನ ಆರಾಧನೆ ಮಾಡಿದ್ದೀರಾ ಅಂತ ಅನ್ಸುತ್ತೆ. ಆ ಶಿವನ ಆರಾಧನೆಯಿಂದ ನಿಮಗೆ ಅವರು ಒಳ್ಳೆಯದನ್ನ ನಿಮಗೆ ಕೊಡ್ತಿರ್ಬೋದು. ಇಷ್ಟು ದಿನ ನೀನು ಕಷ್ಟಪಟ್ಟಿದೀಯ, ಈ ಕಷ್ಟದಿಂದ ನೀನು ಹೊರಗೆ ಬಾ, ಈ ಕಷ್ಟದಿಂದ ಹೊರಗೆ ಬಾ, ನನ್ನ ಕೈಲೇ ನಾನೇ ಬಂದು ನಿನಗೆ ಸಹಾಯ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಬೇರೆ ಯಾರೋ ಆ ರೂಪದಲ್ಲಿ ನಿಮ್ಮ ಹತ್ರಗೆ ಕಳಿಸ್ತಿರ್ಬೋದು. ಅದೇ ಈ ವ್ಯಕ್ತಿ ಆಗಿರ್ಬೋದು ಅಂತ ಈ ಎನರ್ಜಿಯಲ್ಲಿ ತೋರ್ಕೊ ತೋರಿಸ್ತಾ ಇದೆ. ಅಂದರೆ ಜಸ್ಟಿಸ್ ಕಾರ್ಡು ಸಹಿತ ಅದೇ ಥರ ಬಂದಿದೆ. ಇದಿಷ್ಟೆಲ್ಲ ಕಷ್ಟ ಅನುಭವಿಸಿದ ಮೇಲೆ ನಿಮಗೆ ಜಸ್ಟಿಸ್ ಅಂದರೆ ನಿಮಗೆ ಒಂದು ನ್ಯಾಯ ಸಿಗಲೇಬೇಕಲ್ಲ. ನೀವು ಎಷ್ಟು ನೋವು ಅನುಭವಿಸಿರ್ತೀರ. ಇದು ಒಂದೇ ಅಲ್ಲ, ರಿಲೇಶನ್ಶಿಪ್ ಅಲ್ಲೇ ಅಂತ ಅಲ್ಲ, ಬೇರೆ ಬೇರೆ ವಿಚಾರದಲ್ಲೂ ಸಹಿತ ನೀವು ಕಷ್ಟಪಟ್ಟಿದ್ರೆ ಆ ಕಷ್ಟದಿಂದ ನಿಮಗೆ ದೇವರ ಸಲಹೆ, ಸಂದೇಶ, ಅವರ ಆಶೀರ್ವಾದ ನಿಮಗಿರೋದ್ರಿಂದನೇ ತಾನೇ ಈ ವಿಡಿಯೋ ನಿಮಗಾಗಿ ಅಂತ ಶಿವ ಶಿವ ಕೊಡ್ತಿರ್ಬೋದಲ್ವ? ಎಷ್ಟು ಒಳ್ಳೆ ಕಾರ್ಡ್ ಬಂದಿದೆ. ನಿಮ್ಮ ಜೀವನದಲ್ಲಿ ನಿಮಗೆ ಏನೇ ಒಂದು ಕಷ್ಟ ಬಂದಿರ್ಬೋದು, ಆ ಕಷ್ಟದಿಂದ ನಿಮಗೆ ಆ ಶಿವ ನಿಮಗೆ ಒಳ್ಳೇದನ್ನು ಮಾಡ್ತಾ ಇದ್ದಾನೆ ಅಂತ ಹೇಳಿ ಇಲ್ಲೇ ತೋರಿಸ್ಕೊಡ್ತಾ ಇದೆ. ಫಸ್ಟು ನಿಮ್ಮ ನಿಮ್ಮ ಬೆನ್ನ ಹಿಂದೆ ನಿಮಗೆ ಚೂರಿ ಹಾಕಿದ್ರು. ಆ ಚೂರಿ ಎಷ್ಟು ಬಲವಾಗಿದೆ ಅಂದರೆ ನೀವು ಡಿಪ್ರೆಷನ್ ಹೋಗೋ ಟೈಪಿಗೆ ಬಂತು. ಆ ಡಿಪ್ರೆಷನ್ ಹೋಗೋದ್ರಿಂದ ನಾವು ಹೇಗೆ ಹೊರ ಬರಬೇಕು ಅನ್ನೋದನ್ನ ಇದು ತೋರಿಸ್ಕೊಡ್ತು. ಆ ಈ ಮೂರು ಕಡೆಯಿಂದ ಡಿಪ್ರೆಷನ್ ನೀವು ಹೋಗಿರೋದ್ರಿಂದ ಅದರಿಂದ ನೀವು ಹೊರ ಬರೋಕ್ಕೆ ಆಗದೆ ಇರೋದಕ್ಕೆ ಮತ್ತೊಬ್ಬರ ಸಹಾಯ ಸಿಕ್ತು. ಆ ಸಹಾಯದಿಂದ ನಿಮಗೆ ನ್ಯಾಯ ಸಿಕ್ತು. ಇದು ಶಿವನ ಸಂದೇಶವಾಗಿದೆ. ಎಷ್ಟೇ ಆಗಿರಲಿ, ಎಷ್ಟೇ ಕಷ್ಟಪಟ್ಟಿದ್ರು ಒಂದು ದಿನ ಕರ್ಮ ಕಳೆದಾಗ ನಮಗೆ ಒಳ್ಳೆ ದಾರಿ ಸಿಕ್ಕೇ ಸಿಗುತ್ತೆ. ದೇವರ ಆಶೀರ್ವಾದ ಅಂತ ಇದ್ದಾಗ ನಮಗೆ ಒಳ್ಳೇದು ದೇವರು ದಾರಿ ತೋರಿಸೇ ತೋರಿಸ್ತಾನೆ. ಯಾವ ರೂಪದಲ್ಲಾದ್ರೂ ಆಗಿರ್ಬೋದು, ನಮಗೆ ದೇವರ ಆಶೀರ್ವಾದ ಇತ್ತು ಅಂದರೆ ಯಾರು ಏನು ಮಾಡೋಕ್ಕಾಗಲ್ಲ. ಎಷ್ಟೇ ಬ್ಲ್ಯಾಕ್ ಮ್ಯಾಜಿಕ್ ಆಗಿರಲಿ ಅಥವಾ ಯಾರೇ ಹಿಂಸೆ ಮಾಡ್ತಿರ್ಲಿ, ನಮಗೆ ಗೊತ್ತಿಲ್ಲದೆ ಇರೋರು ನಮಗೆ ತೊಂದರೆ ಕೊಡ್ತಿರ್ಲಿ, ಏನೇ ಆಗಿರಲಿ, ಅವರು ಏನೇ ಮಾಡಿದ್ರು ಸಹಿತ ದೇವರೊಬ್ಬನಿದ್ದಾನೆ ಅಂದಮೇಲೆ ಒಳ್ಳೆಯವ್ರಿಗೆ ಒಳ್ಳೇದಾಗ್ಲೇಬೇಕಲ್ವ? ಎಷ್ಟು ಜನ ಕೆಟ್ಟದಂತ ಮಾಡಕ್ ಹೋಗ್ತಾರೆ, ಅವರೆಲ್ಲರಿಗೂ ಒಳ್ಳೇದು ಒಳ್ಳೇದಂತ ಒಂದಿನ ಬಂದೇ ಬರುತ್ತಲ್ವ? ಹಾಗೆ ನಿಮಗೆ ಇನ್ನೂ ಇನ್ನೂ ಚೆನ್ನಾಗಿ ಆಗ್ಬೇಕಪ್ಪ ಅಂತ ಹೇಳಿದರೆ ಇಲ್ಲಿ ಗುರುಗಳ ಆಶೀರ್ವಾದ ಏನು ನಿಮಗೆ ಬೇಕು, ಶಿವನ ಆಶೀರ್ವಾದ ನಿಮಗೆ ಬೇಕು ಅಂತ ಹೇಳಿದರೆ ಪ್ರತಿ ಸೋಮವಾರ ನೀವು ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಮನಃಶಾಂತಿಯಾಗಿ ಒಂದು ಸ್ವಲ್ಪ ಹೊತ್ತು ಅಲ್ಲಿ ಕೂತು ಧ್ಯಾನ ಮಾಡಿ ಬರ್ರಿ, ನಿಮಗಿನ್ನೂ ಚೆನ್ನಾಗುತ್ತೆ. ಆ ಶಿವನ ಆಶೀರ್ವಾದ ಇನ್ನೂ ಬಲವಾಗಿ ಸಿಗುತ್ತೆ. ಅದೇ ರೀತಿ ಒರಕಲ್ ಕಾರ್ಡು ಸಹಿತ ತೆಗೆಯೋಣ. ಏನು ಆ ಸಂದೇಶ ಏನು ಕೊಡ್ತಾ ಇದ್ದಾರೆ, ಶಿವ ಏನು ಕೊಡ್ತಾ ಇದ್ದಾನೆ? Infinity abundance, abundance is pouring into your life. ಅಂದರೆ ನಮ್ಗೆಲ್ಲ ಕಷ್ಟಗಳು ನಾನು ನಿಮಗೆಲ್ಲ ಕೊಟ್ಟಿದ್ದೀನಿ, ಕಷ್ಟನೂ ಇದೆ ಸುಖನೂ ಇದೆ, ಅದನ್ನು ಬಳಸ್ಕೊಳ್ಳೋದು ನಿಮ್ಮ ಕೈಯಲ್ಲಿದೆ ಅಂತ ಹೇಳಿ ನಮಗೆ ಶಿವ ಹೇಳ್ತಾ ಇದ್ದಾನೆ. ಅಂದರೆ ನಾನು ನಿಮಗೆಲ್ಲ ಕೊಟ್ಟಿದ್ದೀನಿ, ನೀವು ನಾನು ಕೊಟ್ಟಿರೋ ದಾರಿ ಬಿಟ್ಟು ನೀವು ಬೇರೆ ದಾರಿಲಿ ಹೋಗ್ತಾ ಇದ್ದೀರಿ ಅಂದಾಗ ಅವೆಲ್ಲ ಅದೆಲ್ಲ ನಿಮಗೆ ಕಾಣೋದು ಹೇಗೆ ಕಾಣಿಸುತ್ತೆ? ಶಿವ ಕೊಟ್ಟಿದ್ದ ನಿಮಗೆ ಸಂಪತ್ತು, ಸಮೃದ್ಧಿ, ಅಷ್ಟೈಶ್ವರ್ಯ, ಅಬಂಡೆನ್ಸ್ ಆಗಿ ಹೆಚ್ಚು ಹೆಚ್ಚು, ಮತ್ತೆ ಸ್ವಲ್ಪ ಕೊಟ್ಟಿಲ್ಲ ನಿಮಗೆ, ಅನಂತರವಾಗಿ ಅನಂತವಾಗಿ ನಿಮಗೆ ಅಬಂಡೆನ್ಸ್ ಕೊಟ್ಟಿದ್ದಾನೆ. ಸಂಪತ್ತು, ಸಮೃದ್ಧಿ, ಅಷ್ಟೈಶ್ವರ್ಯಗಳನ್ನೆಲ್ಲ ಕೊಟ್ಟಿದ್ದಾನೆ. ಕೊಟ್ಟಿದ್ದಾನೆ ಅಂದಾಗ ನೀವು ಹೋಗುವಂಥ ದಾರಿಯಲ್ಲಿ ಸ್ವಲ್ಪ ಚೇಂಜ್ ಮಾಡಿಕೊಂಡ್ರೆ ನಿಮಗೆ ಇನ್ನೂ ಒಳ್ಳೆ ಅವಕಾಶಗಳು, ಒಳ್ಳೆ ಒಳ್ಳೆ ದಾರಿ ಸಿಗುತ್ತೆ. ಮುಂದೆ ಹೋಗೋ ದಾರಿಯಲ್ಲಿ ಮುಂದಿನ ಒಂದು ದಿನದಲ್ಲಿ ನಿಮಗೆ ಒಳ್ಳೆ ಒಳ್ಳೆ ಅವಕಾಶಗಳು ಸಿಗ್ತವೆ ಅಂತ ಹೇಳಿ ಶಿವ ಪರಶಿವ ನಿಮಗೆ ಹೇಳ್ತಾ ಇದ್ದೇನೆ.
ಇದು ಈ ವಿಚ ಈ ವಿಷಯ ಅಂದರೆ ಶಿವನ ಸಂದೇಶ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಶಿವನಿಂದ ಬಂದಂತಹ ಈ ಎಲ್ಲ ಸಂದೇಶಗಳು ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ನಿಮ್ಮ ಜೀವನಕ್ಕೆ ಶಿವನ ಆಶೀರ್ವಾದ ಸಿಗಲಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. Thank you, thank you so much.